ಒಬ್ಬ ಮಠಾಧೀಶರಾಗಿ, ಒಂದು ಪೀಠಾಧ್ಯಕ್ಷರಾಗಿ, ಒಂದು ದೊಡ್ಡ ಬಹುದೊಡ್ಡ ಪರಂಪರೆಯ ವಾರಸುದಾರರಾಗಿ ನಾವು ಸಮಾಜಕ್ಕೊಂದು ಸ್ಪಷ್ಟತೆಯನ್ನು ಕೊಡಬೇಕು. ನಾವೇ ಗೊಂದಲ ಇದ್ದಾಗ ಗೊಂದಲದಲ್ಲಿ ಯಾರಿರ್ತಾರೋ ಗೊಂದಲವನ್ನು ಸೃಷ್ಟಿ ಮಾಡ್ತಾರೆ, ಯಾರು ಸ್ಪಷ್ಟ ಇರ್ತಾರೋ ಸ್ಪಷ್ಟತೆಯನ್ನು ಸಮಾಜ ಸಂದೇಶ ಸಾರಿಸ್ತಾರೆ. ಅದಕ್ಕಾಗಿ ನಾವು ಮೊಟ್ಟ ಮೊದಲನೇ ಮಾಡಿದ್ದೇನಂತಂದ್ರೆ ಜನಗಳ ಬಳಿಗೆ ಹೋದ್ವಿ ನಾವು.
ಧರ್ಮ ಅಂದ್ರೆ ಏನ್ ಬರ್ಸ್ಬೇಕವ? ಹಿಂದೂ ಧರ್ಮ ಧರ್ಮ ಧರ್ಮ.
ಅದೇ ನಾವು ಅದನ್ನ
ಜನಸಾಮಾನ್ಯರ ಹತ್ರ ಹೋಗ್ಬೇಕು. ಇವತ್ತು ಬಹಳಷ್ಟು ಮಠಗಳು ಜನಸಾಮಾನ್ಯರಿಂದ ವಿಮುಖ ಆಗಿದ್ದಾವೆ.
ಹೌದು.
ಅದು ಕೇವಲ ಉಳ್ಳವರ ಇದ್ದವರ ಮಠಗಳಾಗಿದ್ದಾವೆ, ನೊಂದವರ ಬೆಂದವರ ಮಠಗಳಾಗಿ ಉಳಿತಾ ಇಲ್ಲ. ಇವತ್ತು ಕ್ರಿಶ್ಚಿಯಾನಿಟಿ ಯಾಕೆ ಎಷ್ಟೊಂದು ಮತಾಂತರ ಆಗ್ತಂದ್ರೆ ಅಲ್ಲಿರುವಂಥ ಫಾದರ್ಗಳು, ನನ್ಗಳು ಜನಸಾಮಾನ್ಯರ ಹತ್ರ ಹೊಂಟಿದ್ದಾರೆ. ನಮ್ಮ ವೀಕ್ನೆಸ್ಗಳೇನು ಅಂತ ತಿಳ್ಕೊತಾ ಇದ್ದಾರೆ. ಜನಸಾಮಾನ್ಯರ ಹತ್ರ ಹೋಗಿ ಒಂದು ನಾಲ್ಕು ಒಳ್ಳೆ ಮಾತು ಹೇಳಿ ಗೊತ್ತಾಗಲ್ದಂಗೆ ಅವ್ರಿಗೆ ಆಸೆ ಆಕಾಂಕ್ಷೆ ಆಮಿಷಗಳನ್ನು ತೋರಿಸಿ ಕನ್ವರ್ಟ್ ಮಾಡೋದು ಒಂದು ಪ್ರಯತ್ನ ನಡೀತಾ ಇದೆ ನಿರಂತರವಾಗಿ.